ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಖುಷಿಯಾಗಿ, ಚೆನ್ನಾಗಿ, ಸಂತೋಷವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೊಂದು ಸಣ್ಣ ಕತೆ, ಕರ್ಮ ರಿಟರ್ನ್ಸ್. ಅದಕ್ಕೊಂದು ಸಣ್ಣ ಉದಾಹರಣೆ ಮೂಲಕ ನಿಮಗೆ ಈ ಕತೆ ಹೇಳ್ತೀನಿ. ಒಬ್ಬ ಮನುಷ್ಯ ಒಂದು ಮಾವಿನ ಹಣ್ಣು ತೋಟದ ಹತ್ತಿರ ನಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಆ ಮಾವಿನ ಹಣ್ಣು ಅವನ ಕಣ್ಣಿಗೆ ಬೀಳುತ್ತೆ. ಎಷ್ಟು ಚೆನ್ನಾಗಿದೆ ಅಪ್ಪ, ರಸಭರಿತವಾದ ಮಾವಿನ ಹಣ್ಣು, ಬೇರೆಯವರ ತೋಟದ್ದು. ಇಲ್ಲಿ ಗಮನಿಸ್ಬೇಕು ನೀವು, ಬೇರೆಯವರ ತೋಟದ್ದು ಮಾವಿನ ಹಣ್ಣು ಅದು ಎಷ್ಟು ಚೆನ್ನಾಗಿದೆ. ಕಣ್ಣು ಆಸೆ ಪಡ್ತು, ಅಯ್ಯೋ ಎಷ್ಟು ಚೆನ್ನಾಗಿದೆ ತಿನ್ನಬೇಕಲ್ಲ ಅಂತ. ಕಣ್ಣು ತಿನ್ನೋಕ್ಕಾಗುತ್ತಾ? ಆ ತೋಟದ ಒಳಗಡೆ ಕಾಲುಗಳು ನಡ್ಕೊಂಡು ಹೋಯ್ತು. ಕಾಲು ಕೀಳಕ್ಕಾಗತ್ತಾ? ಕೈ ನೀಡಿ ಆ ಮಾವಿನ ಹಣ್ಣನ್ನ ಕೀಳ್ತಾನೆ. ಕೈ ತಿನ್ನೋಕ್ಕಾಗತ್ತಾ? ಬಾಯಿ ತಿನ್ನಬೇಕು ಅಲ್ವಾ? ಅದನ್ನು ನೋಡಿಬಿಟ್ಟು ಬಾಯಲ್ಲಿ ಕಚ್ಚಿ ಆ ರಸನ ಹೀರಿ ತೃಪ್ತಿಯಾಗಿ ತಿಂತಾನೆ. ಆಗ ಮನಸ್ಸು ತೃಪ್ತಿ ಆಯಿತು. ತೃಪ್ತಿ ಪಟ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹಿಂದೆಯಿಂದ ತೋಟದ ಮಾಲೀಕ ಬಂದು ಅಲ್ಲೇ ಇದ್ದ ದೊಣ್ಣೆ ತಗೊಂಡು ಬಂದು ಅವನ ಬೆನ್ನಿಗೆ ಹೊಡಿತಾನೆ. ಆ ಬೆನ್ನು ಅಯ್ಯಪ್ಪ ನಾನಾ ತಿಂದೆ ಅಂತ ನೋವು ಪಟ್ಕೊಂಡಷ್ಟರಲ್ಲಿ ಕಣ್ಣಿಂದ ಗಳ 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 ಅಂತ ನೀರು ಬರುತ್ತೆ. ಅಯ್ಯೋ ಎಂಥ ಏಟಪ್ಪ ಅಂತ ಕಣ್ಣಿಗೆ ನೋವಾಗುತ್ತೆ, ಕಣ್ಣಿಂದ ನೀರು ಸುರಿಯುತ್ತೆ. ಫಸ್ಟ್ ಇಲ್ಲಿ ಏನು ಮಾಡಿದ್ದು? ಕಣ್ಣು ನೋಡಿದ್ರಿಂದ, ಕಣ್ಣು ಆ ಮಾವಿನ ಹಣ್ಣನ್ನ ನೋಡಿ ಆಸೆ ಪಟ್ಟಿದ್ದಕ್ಕೆ ಕಣ್ಣಿಗೆ ಶಿಕ್ಷೆ ಆಯಿತು, ಕಣ್ಣಿಂದ ನೀರು ಬಂತು ಅಲ್ವಾ? ಕಣ್ಣು ನೋಡ್ತು, ಕಾಲು ಹೋಯ್ತು, ಕೈ ಕೀಳ್ತು, ಬಾಯಿ ತಿಂತು, ಮಾಲೀಕ ಬಂದು ಬೆನ್ನಿಗೆ ಹೊಡಿತಾನೆ, ಮತ್ತೆ ಕಣ್ಣಲ್ಲೇ ನೀರು ಬಂತು ಅಲ್ವಾ? ಕರ್ಮ ರಿಟರ್ನ್ಸ್ ಅಂತ. ಬೇರೆಯವರ ವಸ್ತು, ಬೇರೆ ಅವರ ಖುಷಿ, ಬೇರೆ ಅವರ ಸಂತೋಷ, ಬೇರೆ ಅವರ ನೆಮ್ಮದಿ, ಬೇರೆಯವರ ಆಸ್ತಿ, ಬೇರೆ ಅವರ ನಗು ಯಾರು ಕಿತ್ಕೊಳ್ತಾರೋ ಅವರಿಗೆ ಖಂಡಿತ ಕರ್ಮ ಬಿಡೋದಿಲ್ಲ. ಕರ್ಮ ರಿಟರ್ನ್ಸ್. ಇದನ್ನೇ ಹೇಳೋದು. ಕರ್ಮ ಯಾವತ್ತಿದ್ರೂ ನಮ್ಮ ಅಡ್ರೆಸ್ ಹುಡುಕೊಂಡು ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ ಅಂತ. ಹರಿ ಓಂ, ಜೈ ಭಾರತ್ ಮಾತಾ.